ನಮಸ್ಕಾರ, ನನ್ನ ಹೆಸರು ಅನ್ನಪೂರ್ಣ ಅಂತ. ನನಗೆ ಶೋಲ್ಡರ್ ಪೇನ್ ಯಾವ ರೀತಿ ಪೇನ್ ಇತ್ತು ಅಂದರೆ, ನನ್ನ ಕೈ ಮೀನು ಮಾಡೋಕ್ಕೆ ಬರ್ತಿದ್ದಿಲ್ಲ, ಊಟ ಮಾಡೋಕ್ಕೆ ಬರ್ತಿದ್ದಿಲ್ಲ, ನನ್ನ ಸ್ವತಃ ಕೆಲಸ ನನಗೆ ಮಾಡ್ಕೊಳಕ್ಕೆ ಬರ್ತಿದ್ದಿಲ್ಲ. ಎಲ್ಲ ಕಡೆ ತೋರಿಸಿದೆ, ಎಲ್ಲ ಮಾಡಿದೆ, ಏನು ಮಾಡಿದ್ರು ಕಮ್ಮಿ ಆಗ್ತಿಲ್ಲ. ರೊಟ್ಟಿ ಮಾಡೋಕ್ಕೆ ಬರ್ತಿದ್ದಿಲ್ಲ, ಏನೇನು ಮಾಡೋಕ್ಕೆ. ಬಟ್ ನಾನು ಇದ್ದೀನಿ ಅಂದರೂ ಮತ್ತೊಬ್ಬರ ಮೇಲೆ ಡಿಪೆಂಡ್ ಆಗಿರಬೇಕಾಗಿತ್ತು ಪ್ರತಿಯೊಂದು ಕೆಲಸಕ್ಕೂ ಎಲ್ಲದಕ್ಕೂ. ಇಲ್ಲಿ ಬರಬೇಕಾದ್ರೆ ಎಷ್ಟು ಎಷ್ಟು ನೋವು ಎಲ್ಲ ಕಮ್ಮಿ ಆಗ್ತಾ ಹೋಯಿತು. ಒಂದಿನ ಬಂದೆ, 2 ದಿನ ಬಂದೆ, ವಾರ ಬಂದೆ, ನನ್ನ ನೋವು ಹೆಂಗೆ ಹೆಂಗೆ ಕಮ್ಮಿ ಆಯಿತು ಹಂಗಂಗೆ ಬರ್ತಾ ಹೋದ, ಹಂಗಂಗೆ ಮನೆಗಿಂದ ಎಲ್ಲ ಕೆಲಸ ಮಾಡ್ತಾ ಹೋದ. ಈಗ ಯಾರು ಬೇಡ, ನನ್ನ ಇದ್ದೀನಿ, ಎಲ್ಲ ಮಾಡ್ಕೋತೀನಿ, ನೀವು ಬರ್ರಿ, ನಾನೇ ಮಾಡಿ ಹಾಕ್ತೀನಿ ನಿಮಗೆ ಅನ್ನೋ ಮಟ್ಟಿಗೆ ಆ ಮಟ್ಟಿಗೆ ನಂಗೆ ಆರಾಮಾಗಿ ನಾನು ಮಾಡ್ಕೊಂಡೆ. ಇವ್ರಿಗೆ ಬಾ ಅಂದರೆ ಡ್ಯೂಟಿ ಒಳಗೆ ಬರೋಕ್ಕಾಗ್ತಿಲ್ಲ. ಇವ್ರು ಪೊಲೀಸ್, ಬೆಳಿಗ್ಗೆ 6 ಗಂಟೆಗೆ ಹೋಗ್ಬೇಕು, 12 ಗಂಟೆಗೆ ಬರಬೇಕು, ಊಟ ಮಾಡಬೇಕು, ಮತ್ತೆ ಹೋಗ್ಬೇಕು, ಮತ್ತೆ ಬರಬೇಕು, ಮತ್ತೆ ಹೋಗ್ಬೇಕು.
ತುಂಬಾ ಸ್ಟ್ರಿಕ್ಟ್ ಅಪ್ಪ, ಹೌದಲ್ಲಮ್ಮ?
ನನಗೆ ಒಂದು ಚಿಂತೆ ಆಗ್ಬಿಟ್ಟಿತ್ತು. ಇವ್ರಿಗೊಂದು ಸ್ವಲ್ಪ ಶುಗರು BP ಅದ. ಶುಗರು BP ಇದ್ರೂ ಎಲ್ಲ ನಾರ್ಮಲ್ ಆಗ್ತದ. ಶುಗರ್ BPಯಿಂದ ಏನೇನು ಪ್ರಾಬ್ಲಮ್ ಆಗ್ತದೆ ಮುಂದೆ ಅನ್ನೋದನ್ನು ಗೊತ್ತು. ಅದಕ್ಕೆ ಏನು ಮಾಡ್ಬೇಕು, ನೀವು ಬರ್ರಿ ನೀವು ಬರ್ರಿ ಅಂತ, ಏ ನನಗೆ ಆಗಲ್ಲ ನೀವು ಹೋಗಿ, ಏ ನನಗೆ ಆಗಲ್ಲ ನೀವು ಹೋಗಂತ. ಒಂದಿನ ಇಲ್ಲಿ ಕರ್ಕೊಂಡು ಬಂದೆ, ಮನೆಗೆ ಬಿಡಕ್ಕೆ ಬಂದ್ರು. ಇಲ್ಲಿ ತನಕ ಬಂದಿರಲ್ಲ, ಒಂದು ಸ್ವಲ್ಪ ನಾಳೆ ಬರ್ರಿ, ಮಕ್ಕಳು ಬಾ ಅಂತಾರೆ, ಅಪ್ಪ ಹಿಂಗದಾರ ನೋಡ್ತೀವಿ ಅಂತಾರೆ, ಬರ್ರಿ ಬರ್ರಿ ಅಂತ ಹೇಳಂತ ಜಬರ್ದಸ್ತಿಂದ ಕರ್ಕೊಂಡು ಬಂದೆ. ಬಂದರು, ಗೋಲ್ಡನ್ ಮ್ಯಾಟ್ ಸೂಪರ್ ಮ್ಯಾಟ್ ನಡೆದಿತ್ತು. ಒಂದು ಸ್ವಲ್ಪ ಹಾಕ್ರಿ ನಿಮ್ಮ ಅಪ್ಪಗೆ, ನಾನಂತೂ ದಿನ ತಗೋತೀನಿ ಅಂತ ಹೇಳಿದಾಗ ಒಂದು ದಿನ ಅವ್ರಿಗೆ ಕೊಟ್ವಿ. ಅವ್ರಿಗೇನು ಅನ್ನಿಸ್ತೇನೋ ಮೂರನೇ ದಿವ್ಸಕ್ಕೆ ಪರ್ಚೇಸೇ ಮಾಡ್ತಾರೆ. ಒಂದಿನ ಬಂದರು, ಜಬರ್ದಸ್ತಿಂದ ಕರ್ಕೊಂಡು ಬಂದೆ, ಎರಡನೇ ದಿನಕ್ಕೆ ಅವರೇ ಬಂದರು, ಮೂರನೇ ದಿನಕ್ಕೆ ಪರ್ಚೇಸೇ ಮಾಡಿದ್ವಿ. ಅದಕ್ಕೆ ಇವಾಗ ನಾನು ಮನೆಗೆ ತಗೋತಾ ಇಲ್ಲ, ನನಗೆ ಯಾವಾಗ ಟೈಮ್ ಸಿಗ್ತಾ ಅವಾಗ ತಗೋತೀನಿ ಅಂದ್ರು ಇವ್ರು ಬಿಟ್ಟಿಲ್ಲ. ಅದಕ್ಕೆ ಬೆಳಗ್ಗೆ 4:30ಗೆ ಹೇಳ್ತಾರೆ, 4:30ಗೆ ಎದ್ದು ಏನೇನು ತೊಗೊಂಡೋಗಿವಿ ಎಲ್ಲ ತೊಗೊಂಡು 6 ಗಂಟೆ ತನಕ ರೆಡಿಯಾಗಿ ಅವ್ರ ಕೆಲ್ಸಕ್ಕೆ ಅವ್ರು ಅವ್ರಿಗೆ ಎಷ್ಟು
ಅಂದ್ರೆ ಇವಾಗ ಮುಂಚೆ ಬಂದ್ಬಿಟ್ಟು ಸೆರಾಕೆ ಬರೋಕ್ಕಿಂತ ಮುಂಚೆ ನಮ್ಗೆ ತುಂಬಾ ಪ್ರಾಬ್ಲಮ್ ಇತ್ತಮ್ಮ. ಆಕ್ಚುಲಿ ನಿಮ್ಮ ವಿಡಿಯೋ ಎಲ್ಲ ನೋಡಿದಾರೆ ಅಪ್ಪ ಅಮ್ಮ.
ತುಂಬ ಪ್ರಾಬ್ಲಮ್
ಆಕ್ಚುಲಿ ಒಂದು ಕೆಲಸ ಮಾಡ್ಬೇಕಂದ್ರೆ ತುಂಬಾನೇ ಡಿಪೆಂಡೆಡ್ ಆಗ್ತಿತ್ತು. ಇವಾಗ ನೀವು ಮನೆಯಲ್ಲಿ ಥೆರಪಿ ಮಾಡ್ತಾ ಇದ್ದೀರಾ, ಸಮ್ಟೈಮ್ ಥೆರಪಿನ ಮಿಸ್ ಆಗ್ತಾ ಇದೆ, ಅಪ್ಪ ಅಂತೂ ರೆಗ್ಯುಲರ್ ಆಗಿ ಮಾಡ್ತಾ ಇದಾರೆ.
ಮಾಡಿ
ಮುಂಚೆ ಬಂದಿದ್ದ ಪ್ರಾಬ್ಲಮ್ ಇವಾಗ ಆಗ್ತಾ ಇದೆ ನಿಮ್ಗೆ.
ನನಗೇನು ಪ್ರಾಬ್ಲಮ್ ಇಲ್ಲ, ನಾನಂತೂ ಹೇಳ್ದೆ ನನಗೆ ಯಾವುದು ಪ್ರಾಬ್ಲಮ್ ಇಲ್ಲ.
ಜೋರಾಗಿ ಚಪ್ಪಾಳೆ ಹಾಕ್ಬೇಕು ಫಸ್ಟ್ ನಾನು ಸೆರಾಕೆಗೆ.
ನಾನು ಏನು ಪ್ರಾಬ್ಲಮ್ ಅನುಭವಿಸ್ತೀನಿ ಅದು ನನ್ನ ಶತ್ರುಗಳಿಗೂ ಬರೋದು ಬೇಡ, ಅಷ್ಟು ಪ್ರಾಬ್ಲಮ್ನ ಅನುಭವಿಸು ಅಂಥದ್ದು ಯಾರಿಗೂ ಬರೋದು ಬೇಡ. ನಾನು ಇಲ್ಲಿ ಬಂದಮೇಲೆ ನನಗೆ ಆರಾಮಾಯಿತು, ಚಲೋ ಆಯಿತು, ನಾನು ಮನೆಗೆ ತೊಗೊಂಡು ಹೋದೆ. ಈಗ ಮನೆಗೆ ಅವ್ರು ತೊಗೋತಾರ, ನಾ ತೊಗೋತೀನಿ. ನನ್ನ ಮಗಳು ಯಾವಾಗಾರ ಮಮ್ಮಿ ನಂಗೆ ಬರ್ದು ಬರ್ದು ಕೈ ಬೇನೆ ಆಯಿತು, ನಾ ಹೋಗಿರೋ ಮ್ಯಾಟ್ಸ್ ಮೇಲೆ ಮಲ್ಕೋತೀನಿ ಅಂತೇಳಿ ಅಂದ್ರೆ ಹೋಗಿ ತಾನು ತೊಗೋತಾಳೆ. ಅಕ್ಕಿನಕ್ಕಿ ಕಾಲು ನೋವು ಅನ್ಸ್ತು, ಮಮ್ಮಿ ನಂಗೆ ಯಾಕೋ ಕಾಲು ನೋವು ಅನ್ಸತ್ತದ ಅಂತೇಳಿ ಕಾಲು ಮಷಿನ್ ತೊಗೊಂಡು ಬಂದು ಅಂತ ಕುಂತು. ಅದ ಆರೋಗ್ಯ ಮನೆಗೆ ಅದ. ನನಗೆ ನೋವಾಗ್ಯದ ಮಮ್ಮಿ ನೀ ಹಾಸ್ಪಿಟಲ್ ಕರ್ಕೊಂಡು ಹೋಗು ಅಂತ ಹೇಳೋದು ಇದು ಇಲ್ಲ. ನಾವು ಅದು ಹೋಗಿವಿ ಹೋಗಿವಿ, ನಾವೆಲ್ಲ ಸಣ್ಣ ಪುಟ್ಟ ನೋವಿಗೆ ಹಾಸ್ಪಿಟಲ್ ಅನ್ನೋದು ಮರ್ತು ಬಿಟ್ಟು ನಮ್ಗೆ ಇದುವರೆಗೂ ಯಾವುದೇನೂ ಇಲ್ಲ.
ಅಪ್ಪ, ಇವಾಗ ನೀವು ಶುಗರ್ಗೋಸ್ಕರ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ತಾ ಇದ್ರಲ್ಲ, ಎಷ್ಟು ಟ್ಯಾಬ್ಲೆಟ್ಸ್ ತಗೋತಾ ಇದ್ರಿ, ಇವಾಗ ಎಷ್ಟು ತಗೋತಾ ಇದ್ರ?
ಈಗ ಒಂದು ಅವಾಗ ಎರಡು ತಗೋತಿದ್ರಿ, ಈಗ ಒಂದಕ್ಕೆ ಬಂತು.
ಈಗ ಒಂದೇ ಟ್ಯಾಬ್ಲೆಟ್ ಶುಗರ್ ಅದು ಬಿಡಬಾರ್ದು ಅಂತ ಹೇಳಂದು BP tablet ಅಂತೂ ಬಿಟ್ಟೇ ಬಿಟ್ಟ ಡಾಕ್ಟ್ರು, ತಗೋಬೇಡ ಅಂತ ಹೇಳಿ. BP ಎಲ್ಲ ನಾರ್ಮಲ್ ಆಗ್ಯದ, ಎಲ್ಲ ಆಗ್ಯದ, ಬೇಡ ಅಂತ ಹೇಳೋದು. ಈಗ ಎಷ್ಟು ಶುಗರ್ ಟ್ಯಾಬ್ಲೆಟ್ ಅದು ಬಿಡಬಾರ್ದು ಅಂತ ಹೇಳಂದು ಒಂದು ಕೊಡಿ ಈಗ ತಗೊಂಡು.
ಜೋರಾಗಿ ಚಪ್ಪಾಳೆ ಆಗ್ಬೇಕು. ಓಕೆನಪ್ಪ? ಸೊ ನಮ್ಮ ಸೆರಾಕೇರಿಗೆ ಬರುವಾಗ ಫಸ್ಟ್ ನೀವು ನೋವು ಕಮ್ಮಿ ಆಗಿದ್ರೆ ಆಗಲ್ಲಪ್ಪ, ಸರಿನಾ? ಫಸ್ಟ್ ನೀವು ಯಾವ್ದ್ರ ಮೇಲೆ ಡಿಪೆಂಡೆಡ್ ಆಗಿದ್ದೀರಾ, ಓಕೆನಾ? ಸೊ ಎಸ್ಪೆಷಲಿ ಬಂದ್ಬಿಟ್ಟು ನಾವು ಪ್ರತಿಯೊಂದು ಕಾಯಿಲೆಗೂ ಕೂಡ ಏನ್ ಮಾಡ್ತೀವಿ? ಟ್ಯಾಬ್ಲೆಟ್ ಮೇಲೆ ಡಿಪೆಂಡೆಡ್ ಆಗಿರ್ತೀವಿ, ಹೌದಲ್ವಾ? ಸೊ ನಮ್ಮ ಸೆರಾಕೇರ್ ಥೆರಪಿ, ನಮ್ಮ ಜೇಡ್ ಸ್ಟೋನ್ ಥೆರಪಿ ಫಸ್ಟ್ ಯಾವ್ದನ್ನ ಮೈನಸ್ ಮಾಡುತ್ತೆ ಅಂದ್ರೆ ನಮ್ಮ ಟ್ಯಾಬ್ಲೆಟ್ಸ್ ಅನ್ನೇ ಮೈನಸ್ ಮಾಡ್ತಾ ಬರುತ್ತೆ. ಸೊ ಫಸ್ಟ್ ನಮ್ಮ ದೇಹಕ್ಕೆ ಪ್ರಾಬ್ಲಮ್ಸ್ ಆಗ್ತಕ್ಕಂಥ ಒಂದು ಯಾವ್ದು ಅಂತಂದ್ರೆ ಟ್ಯಾಬ್ಲೆಟ್ಸ್, ಸರಿನಾ? ಸೊ ಟ್ಯಾಬ್ಲೆಟ್ ಮೈನಸ್ ಆಗ್ತಾ ಆಗ್ತಾ ನಮ್ಮ ದೇಹದಲ್ಲಿ ಒಂದು ಪ್ರಾಬ್ಲಮ್ಸ್ ಏನಾಗ್ತದೆ ಇವಾಗ? ಕ್ಲಿಯರ್ ಆಗ್ತಾ ಬರುತ್ತೆ. ಸೊ ನಮ್ಗೆಲ್ಲರಿಗೂ ಕೂಡ ರಿಸಲ್ಟ್ ಇದೆ ಅಲ್ವಾ? ಓಕೆ ಮ್ಯಾಮ್, ಲಾಸ್ಟ್ ಎಲ್ರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ ಬರ್ರಿ, ನಿಮ್ಮ ಆರೋಗ್ಯ ನಿಮ್ಮ ಕೈಗೆ ಅದ. ನಮ್ಮ ಹಣೆ ಬರ ನಮ್ಮ ಸಂಕಟ ಅಂತಾರಲ್ಲ, ಹಂಗೆ ನಮ್ಮ ಆರೋಗ್ಯ ನಮ್ಮ ಕೈಯಾಗದ. ಯಾರಿಗೆ ತಗೊಳಕ್ಕಾಗ್ತದೆ, ಯಾರಿಗೆ ತಗೊಳಕ್ಕಾಗಲ್ಲ. ಪ್ರತಿಯೊಬ್ಬರು ತಗೊಳ್ಳೇಬೇಕಂತಿಲ್ಲ. ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಟೈಮ್ ಇರ್ತದೆ. ನಮ್ಗೆ ಯಾವಾಗ ಒಂದು ತಾಸು ಟೈಮ್ ಸಿಗ್ತದೆ, ಆ ಟೈಮ್ದೊಳಗೆ ಬಂದು ನಾವು ತಗೊಳ್ಳೋದು. ಮನೆಗೆ ಸುಮ್ಮನೆ ಕೂಡದೆ ಇಲ್ಲಿ ಬಂದು ಕುಂತಂದ್ರೆ ನಮ್ಮ ಆರೋಗ್ಯನೂ ಸಿಗ್ತದೆ, ನಾವು ಮತ್ತೊಬ್ರಿಗೆ ಹೇಳ್ಬೋದು. ಒಂದು ಗ್ಲಾಸ್ ನೀರು ಕೊಡು ಅನ್ನೋಕ್ಕಿಂತ ಮುಂಚೆ ನಾವೇ ಮತ್ತೊಬ್ರಿಗೆ ಎದ್ದು ಕೊಡ್ಬೋದು. ಆ ರೀತಿ ನಮ್ಗೆ ಆಗ್ತದ. ಬಂದು ನೀವು ತಗೋರಿ, ಯಾರ್ಯಾರಿಗೆ ಟೈಮ್ ಆಗ್ತದೆ.
ಅಮ್ಮ, ಈಗ ಇಷ್ಟು ವರ್ಷ ಥೆರಪಿ ಮಾಡ್ತಿರಲ್ಲ ಮನೆಯಲ್ಲಿ ನೀವು, ಮತ್ತೆ ಇದು ಮಾಡಿದ್ರಲ್ಲ, ಸೊ ಏನಾದ್ರು ಸೈಡ್ ಎಫೆಕ್ಟ್ ಏನಾದ್ರು ಆಗಿಲ್ಲ ನಮ್ಮ ಹೋದ ಟೈಮ್ ತಗೊಂಡ್ರೆ?
ಇಲ್ಲ, ಸೈಡ್ ಎಫೆಕ್ಟ್ ಅನ್ನೋದು ಯಾವುದೂ ಏನಿಲ್ಲ, ಸೈಡ್ ಎಫೆಕ್ಟ್ಸ್ ಮಾತೇ ಇಲ್ಲ.
ಅಪ್ಪ, ಈಗ ನಿಮ್ಗೆ ಹೆಂಗೆ ಅನಿಸ್ತಾ ಇದೆ? 3 ದಿನದಲ್ಲಿ ಅಂತ ಏನ್ ಅನಿಸ್ತು ನಿಮ್ಗೆ, ತಗೊಳ್ಬೇಕು, ಮನೇಲಿ ಯೂಸ್ ಮಾಡ್ಬೇಕು ಅಂತ?
ನನಗೂ ಬ್ಯಾಕ್ ಪೇನ್ ಇತ್ತು ಸ್ವಲ್ಪ. ಒಂದ್ಸಲ ನೋಡೋಣ ಅಂತ ಬಂದೆ, ಬ್ಯಾಕ್ ಪೇನ್ ಕಮ್ಮಿ ಆಯಿತು.
100ಕ್ಕೆ 100. ಏನ್ ವರ್ಕ್ ಮಾಡ್ತೀರಲ್ಲ? ಸೊ ಆ ವರ್ಕ್ ಮಾಡುವಾಗ ಪೇನ್ ಪ್ರಾಬ್ಲಮ್ಸ್ ಎಲ್ಲ ಇತ್ತು, ಈಗ ಹೆಂಗ ಅನಿಸ್ತಾ ಇದೆ ನಿಮ್ಗೆ?
ವೇಟ್ 90 ಇತ್ತು, ಈಗ 82 ಬಂದಿದೆ.
Weight loss. So weight ಲಾಸ್ಗೋಸ್ಕರ ಅಪ್ಪ ಏನೇನ್ ಮಾಡಿದ್ರೆ ಟಿಪ್ಸ್ ಕೇಳಬೇಕು. 8 ಕೆಜಿ ವೇಟ್ ಲಾಸ್ ನ ಮಾಡಿದ್ದಾರೆ. ಸೊ ಅಪ್ಪ, ಹೆಂಗ್ ಸಾಧ್ಯ ಆಯ್ತು weight loss, KG loss? Therapy 3 ದಿನ ಅಂದ್ರೆ ಮಾರ್ನಿಂಗ್ ಕೂತೀರಾ, ಈವ್ನಿಂಗ್ ಕೂತೀರಪ್ಪ ನೀವು?
Morning.
Morning, early morning. ಎಷ್ಟು ಅವರ್ಸ್ ಕೂತೀರಪ್ಪ ನೀವು? 1 ಅವರ್. ಸೊ ಇಲ್ಲಿ ನಾವು ಕೊಡೋದು ನಿಮ್ಗೆಲ್ರಿಗೂ ಟ್ರಯಲ್ ಥೆರಪಿನೇ ಅನ್ಬೋದು. ಸೊ ಇಲ್ಲಿ ಕೊಡೋದು ನಾವು ಹಾಫ್ ಅನ್ ಅವರ್ ಕೊಡ್ತೀವಿ. ಮನೇಲಿ ಪರ್ಚೇಸ್ ಮಾಡೋ ರೀಸನ್ ಏನಂದ್ರೆ ಮೋರ್ ದನ್ ಟೈಮ್ ತಗೋಬೇಕು. ಅಂದ್ರೆ ಬೆಳಗ್ಗೆ 1 ಅವರು ಮತ್ತೆ ಈವ್ನಿಂಗ್ 1 ಅವರು. ಯಾರಿಗೆಲ್ಲ ತುಂಬಾ ಪ್ರಾಬ್ಲಮ್ ಇದೆ, ಶುಗರು, ನೀ ಪೇನು, ತುಂಬಾನೇ ಹೆವಿ ಪ್ರಾಬ್ಲಮ್ ಇದೆ ಅನ್ನೋರು ನೈಟ್ ಫುಲ್ ಆಗಿ ಥೆರಪಿ ಕೂಡ ಮಾಡ್ಬೋದು. ಸೊ ಅಪ್ಪ ಬಂದ್ಬಿಟ್ಟು ಅರ್ಲಿ ಮಾರ್ನಿಂಗ್ 1 ಅವರ್ ಥೆರಪಿನ ಮಾಡಿದ್ದಾರೆ. 8 ಕೆಜಿ ವೆಯ್ಟ್ ಲಾಸ್ ಆಗಿದೆ, ಬ್ಯಾಕ್ ಪೇನ್ ಕಮ್ಮಿ ಆಗಿದೆ, ಅದಕ್ಕಿಂತ ಮೇನ್ ಆಗಿ BP normal ಬಂದಿದೆ, ಜೊತೆಗೆ ಶುಗರ್ ಕೂಡ ನಾರ್ಮಲ್ ಆಗಿದೆ, ಒಂದು ಟ್ಯಾಬ್ಲೆಟ್ ಮೈನಸ್ ಆಗಿದೆ. ಪೂರ್ತಿ ಫ್ಯಾಮಿಲಿ ಹೆಲ್ತಿ ಫ್ಯಾಮಿಲಿ ಅನ್ನೋಕ್ಕೆ ಸಾಧ್ಯ ಆಗಿದ್ದು ನಮ್ಮ ಜೇಡ್ ಥೆರಪಿಯಿಂದ ಅಂತ ಹೇಳಕ್ ಇಷ್ಟಪಡ್ತೀವಿ. ಸೊ ಅಪ್ಪ ಅಮ್ಮ, ಈಗ ನಿಮ್ಗೆ ಥೆರಪಿನೂ ಮಾಡಿದ್ದೀರಿ, ಬೆಸ್ಟ್ ರಿಸಲ್ಟ್ ತಗೊಂಡಿದ್ದೀರಿ. ಅಪ್ಪ ಅಮ್ಮ ಕೂಡ ಭರವಸೆ ಕೊಡ್ತೀರಾ ರೆಗ್ಯುಲರ್ ಬಂದು ಥೆರಪಿ ಮಾಡಿ ಅಂತ?
100%.
100ಕ್ಕೆ 100.
100ಕ್ಕೆ 100.
ಸೊ ಅಪ್ಪ ಅಮ್ಮ ಜೋರ ಕ್ಲಾಪ್ ಬಂದ್ರೆ. Thanks for thank you.